ನಿಂಗೆ ಯಾರು ಇಷ್ಟ? ಮಮ್ಮಿ ಇಷ್ಟನಾ, ಪಪ್ಪ ಇಷ್ಟನಾ? ಆ, ಈಗ ಮಮ್ಮಿ ಅಂತ. ನಿಂಗೆ ಯಾರು ಇಷ್ಟ? ಮಮ್ಮಿ ಇಷ್ಟನಾ, ಪಪ್ಪ ಇಷ್ಟ? ಪಪ್ಪನಾ? ಮಮ್ಮಿ ಇಷ್ಟನಾ, ಪಪ್ಪ ಇಷ್ಟನಾ?
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನು ಅಂದರೆ, ಲೂಲು ಮಾಲಲ್ಲಿ ನಡೀತಿರೋ ಆಫರ್ ಬಗ್ಗೆ ನಿಮ್ಮೆಲ್ರಿಗೂ ಹೇಳ್ತಿದ್ದೀನಿ. ಬಟ್ ನಾವು ಹೋದಾಗ ಏನೇನಿತ್ತು, ಯಾವ ಥರ ಜನ ಇದ್ರು, ಏನೇನು ಇರಲಿಲ್ಲ, ಏನೇನು ನೋಡೋಕ್ಕಾಯ್ತು ಅಂತ ಅದನ್ನೆಲ್ಲ ಈ ಲಾಗಲ್ಲಿ ನೋಡ್ಬೋದು. ಹಾಗೆ ಆಫ್ಟರ್ನೂನ್ ನಾನು ರೊಟ್ಟಿ ಮಾಡಿದ್ದೆ. ಆ್ಯಕ್ಚುಲಿ ಇತ್ತೀಚೆಗೆ ನಾನು ರೊಟ್ಟಿ ಕಲಿತಾ ಇರೋದು, ಸೊ ಆ ಥರ ಬಂದೆ. ಫುಲ್ ಫಿನಿಶಿಂಗ್ ಚೆನ್ನಾಗೇನು ಬಂದಿಲ್ಲ, ಬಟ್ ಕಲಿತಾ ಇದ್ದೀನಿ. ನಾನು ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಪ್ರವಿ ಅಂತೂ ಫುಲ್ ಖುಷ್. ಹಾಗೆ ಸಿಯಾ ಕೂಡ ರೊಟ್ಟಿ ತಿನ್ನೋದು ಕಲ್ತಿದ್ದಾಳೆ. ಅವಳಿಗೋಸ್ಕರನೇ ನಾನು ಕಲ್ತಿದ್ದು. ಆ್ಯಕ್ಚುಲಿ ಇದ್ರಲ್ಲಿ ತುಂಬ ಫೈಬರು ಎಲ್ಲ ಇದೆ ಅಂತ. ಅದಕ್ಕೇ ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ನಮ್ಮ ಜೋಳದ ರೊಟ್ಟಿ ರುಚಿನೇ ಬೇರೆ ಅಂತ ಮಾಡೋದು ಕಲಿತಾ ಇದ್ದೀನಿ. ಅದ್ರ ಜೊತೆ ಬಿಸಿ ಬಿಸಿ ಚಿಕನ್ ಮಾಡಿದ್ದೆ, ಸಖತ್ತಾಗಿತ್ತು ಚಿಕನ್ ಚಾಪ್ಸು. ಇದ್ರ ಬಗ್ಗೆ ಒಂದು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಲಾಗ್ ಮಾಡ್ತೀನಿ. ಸೊ ನಾವು ಪ್ಲ್ಯಾನ್ ಮಾಡಿದ್ದು ಈವ್ನಿಂಗ್ ಟೈಮಲ್ಲಿ ಲೂಲು ಮಾಲಿಗೆ ಹೋಗೋಣ ಅಂತ. ಸೊ ಆಫ್ಟರ್ನೂನ್ ಊಟ ಮನೇಲೇ ಆಯಿತು. ಅದು ಬಿಸಿ ಬಿಸಿ ರೊಟ್ಟಿ ಜೊತೆ ಚಿಕನ್ನು ನನ್ನ ಫೇವ್ರೆಟ್ ಕಾಂಬಿನೇಷನ್. ನಾವಿವಾಗ ಹೊರಟ್ವಿ ಸೆವೆನ್ ಓ ಕ್ಲಾಕ್ ಹಂಗೆ. ಸೊ ಆ್ಯಕ್ಚುಲಿ ಮಿಡ್ ನೈಟ್ ಕೂಡ ಓಪನ್ ಇರುತ್ತೆ ಅಂತ ನಾನು ನೋಡ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಲೇಟಾಗಿಯೇ ಹೊರಟ್ವಿ.
ನಮ್ಮ ಮನೆಯಿಂದ ಎಕ್ಸಾಕ್ಟ್ ಆಗಿ ಫೋರ್ ಕಿಲೋಮೀಟರ್ ಅಷ್ಟೇ ಲುಲು ಮಾಲ್ ಇರೋದು. ಸೊ ನಿಯರ್ ಇದೆ ಅಲ್ವಾ. ಜನ ಎಲ್ಲ ನೋಡಂಗಿಲ್ಲ, ಎಲ್ಲರೂ ನುಗ್ತಾ ಇದ್ದಾರೆ. ಅಷ್ಟು ಜನ ಹೋಗ್ತಾ ಇರೋದು ಲುಲು ಮಾಲ್ಗೆ. ನಾವು ಹೋಗ್ತಾ ಇರೋದು ಫಸ್ಟ್ ಡೇ ಆ್ಯಕ್ಚುಲಿ. ಇವತ್ತೇ ಅಷ್ಟೊಂದು ಜನ ನಾನು ನೋಡಿದ್ದು. ಪಾರ್ಕಿಂಗ್ ಝೋನಲ್ಲಂತೂ ನೋಡಿದ್ರೆ ಸಿಕ್ಕಾಪಟ್ಟೆ ಗಾಡಿ. ನಾವು ಯಾವ ಯಾವಾಗಲೂ ಬಿ ಒನ್ ಬಿ ಟೂನಲ್ಲಿ ಅಷ್ಟೇ ಗಾಡಿ ನಿಲ್ಸಿರೋದು. ಅತಿ ಹೆಚ್ಚು ಅಂದರೆ ಬಿ ಟೂನಲ್ಲಿ. ನಾವು ಆ್ಯಕ್ಚುಲಿ ಬಿ ತ್ರೀವರ್ಗ ಬಿ ತ್ರೀವರ್ಗ ಹೋಗಿರೋದು, ಗಾಡಿ ಎಲ್ಲ ಫುಲ್ ಆಗಿತ್ತು. ನಾವು ಬಿ ಬಿ ತ್ರೀಲಿ ನಲ್ಲಿ ಪಾರ್ಕಿಂಗ್ ಮಾಡಿದ್ದು. ಸೊ ಒಂದು ಸೆಕ್ಷನಿಂದ ನೋಡ್ಕೊಂಡು ಬರ್ತಾ ಇದ್ವಿ. ಬ ಫಸ್ಟ್ ಹೋಗಿದ್ದು ವೆಸ್ಟ್ ಸೈಡ್ಗೆ. ಸೊ ಸೇಮ್ ಆಫರ್ ನಡೀತಾ ಇತ್ತು. ಲಾಸ್ಟ್ ಹೋದಾಗ ಒಂದು ಲಾಗಲ್ಲಿ ನಾನು ಹಾಕಿದ್ದೆ. ಹಾಗೆ ರಾಕಿಂಗ್ ಸ್ಟಾರ್ ಯಶ್ ಬರ್ಡೇ ಕೂಡ ಇತ್ತು ಅವತ್ತು. ಅದು ಎಲ್ಲ ವಿಶ್ ಆ ಥರ ಮಾಲಲ್ಲಿ ಮಾಡ್ತಾ ಇದ್ದಿದ್ದು. ಸಖತ್ತಾಗಿತ್ತು ಅದು ವ್ಯೂ. ಅದಕ್ಕೆ ಒಂದು ವಿಡಿಯೋ ತಗೊಂಡಿದ್ದೆ. ಎಷ್ಟು ಜನ ಅಂದರೆ ನಿಜ ಹೇಳ್ಬೇಕಂದ್ರೆ ಇದರಲ್ಲಿ ಕಾಣಿಸ್ತಾ ಇಲ್ಲ, ಎಲ್ಲ ಹೈಪರ್ ಮಾರ್ಕೆಟಲ್ಲಿ ನುಗ್ಗೋಗಿದ್ದಾರೆ ಜನ. ಅಷ್ಟು ಆಫರ್ ಕಡೆ ಹೋಗ್ಬಿಟ್ಟಿದ್ದಾರೆ. ಇನ್ನು ಟ್ರೆಂಡ್ಸ್ ಕಡೆ ಹೋಗೋದಾದ್ರೆ ಚಿಕ್ಕಪೇಟೆ ಥರ ಆಗಿತ್ತು ಟ್ರೆಂಡ್ಸ್ ಮಾತ್ರ. ಅಪ್ಪ ಹೆವಿ ನೋಡಂಗೆ ಇರಲಿಲ್ಲ, ಚಿಕ್ಕಪೇಟೆನೇ ಅನ್ನಿಸ್ತಾ ಇತ್ತು ನನಗೆ ಮಾತ್ರ. ನಾನು ಹೈಪರ್ ಮಾರ್ಕೆಟ್ ಕಡೆ ಹೋಗೋಣ ಅಂತ ಹೋದರೆ ಟ್ರಾಲಿನೇ ಇಲ್ಲ. ಪ್ರವಿ ಮತ್ತೆ ಟ್ರಾಲಿ ತಗೊಳ್ಳೋಕ್ಕೆ ಒಂದು ಟೆನ್ ಮಿನಿಟ್ಸ್ ಹೋದರು ಒಂದು ಸೈಡ್ಗೆ ಟ್ರಾಲಿ ಹುಡ್ಕೊಂಡು. ಆದರೆ ಅಷ್ಟರಲ್ಲಿ ಇನ್ನೊಂದು ಟ್ರಾಲಿ ನನಗೆ ಅಷ್ಟರಲ್ಲಿ ಸಿಕ್ಕಿತ್ತು. ಬಟ್ ಜನ ಮಾತ್ರ ಟ್ರಾಲಿ ಬರೋದನ್ನೇ ಕಾಯ್ತಾ ಇದ್ರು. ಆ ಥರ ಆಗಿತ್ತು ಹೈಪರ್ ಮಾರ್ಕೆಟ್ ಕತೆ ಮಾತ್ರ. ನೋಡಿ ಬಿಲ್ಲಿಂಗ್ ಸೆಕ್ಷನಲ್ಲಿ ನೋಡಿ ಎಷ್ಟು ಉದ್ದ ಲೈನ್ ಇದೆ. ಬಿಲ್ಲಿಂಗಿಗೆ ಒನ್ ಅವರ್ ಕಳೆದೋಯ್ತು ನಮ್ಮದು. ಒನ್ ಅವರ್ಗಿಂತ ಹೆಚ್ಚಿಗೆನೇ ಆಯಿತು ನಿಜವಾಗ್ಲೂ. ಆ್ಯಕ್ಚುಲಿ ವೀಟ್ ಫ್ಲೋರು ಎಲ್ಲ ಸಾಕಷ್ಟು ಐಟಮ್ಸ್ ಮೇಲೆ ಸಾಕಟ ಆಫರ್ ನಡೀತಾ ಇತ್ತು. ಸೊ ನಾನು ಕೂಡ ಕೆಲವೊಂದು ಐಟಮ್ನ ಪರ್ಚೇಸ್ ಮಾಡಿದ್ವಿ. ನಮಗೆ ಬೇಕಾಗಿರೋ ಐಟಮ್ಸ್ ಅಲ್ಲಿ ಇತ್ತು, ಬಟ್ ಅದನ್ನು ಬಿಲ್ಲಿಂಗ್ ಹಾಕ್ಸೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಅದೇ ಕಾರಣಕ್ಕೆ ನಾನು ಅಲ್ಲಿ ಬಿಟ್ಟು ಬಂದುಬಿಟ್ಟೆ. ಆ ಥರ ಸಾಕಷ್ಟು ಕಡೆ ನನಗೆ ಫಸ್ಟ್ ಡೇ ಫೀಲ್ ಆಯಿತು. ನಿಮಗೂ ಹೋಗಿದ್ರೆ ನಿಮ್ಗೆ ಯಾವ ಥರ ಏನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆಯಿತಾ. ನಾವು ಎಲ್ಲ ನೋಡಿಕೊಂಡು ಇನ್ನು ಔಟ್ಸೈಡ್ ಬರೋಷ್ಟರಲ್ಲಿ ಲೆವೆನ್ ಥರ್ಟಿ ಆಗಿತ್ತು. ನೀನು ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು, ಸಿಯಾಗೂ ಬೇರೆ ನನಗೂ ಬೇರೆ. ಅದಕ್ಕೆ ಹಾಲ್ ಆನ್ the way ಹಾಲ್ ಬೇಕಿದೆ, ಸಖತ್ತಾಗಿರುತ್ತೆ ಅಲ್ಲಿ. ನನಗೆ ಲಾಲಿಪಾಪ್ ಇಷ್ಟ ಆಗುತ್ತೆ ಅಂತ ಪ್ರವಿ ಅಲ್ಲಿ ಕರ್ಕೊಂಡು ಹೋದರು. ನಾನು ಸಖತ್ತಾಗಿ ಆರ್ಡ್ರ್ ಮಾಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟೆ ಗೊತ್ತಾ. ಏನೇನು ಆರ್ಡ್ರ್ ಮಾಡಿದ್ವಿ ಅಂದರೆ ಬನ್ನಿ ನೋಡೋಣ. ನನ್ನ ಫೇವ್ರೆಟ್ ಲಾಲಿಪಾಪ್, ಹಾಗೆ ಸಿಯಾಗೆ ಎಗ್, ನನಗೆ ಒಂದು ಶವರ್ಮಾ, ಬಟರ್ ಕುಲ್ಚಾ, ಹಾಗೆ ಚಿಕನ್ ಕೊಲ್ಲಾಪುರಿ ಮೇ ಬಿ, ಹಾಗೆ ಎಗ್ ಫ್ರೈಡ್ ರೈಸ್. ಸಿಯಾಗು ತಿಂತಾಳೆ ಅಂತ ಎಗ್ ಫ್ರೈಡ್ ರೈಸ್ ತೊಗೊಂಡಿತ್ತು. ಬಿರಿಯಾನಿ ತುಂಬ ಹೆವಿ ಆಗಿಬಿಡುತ್ತೆ ಇದರಲ್ಲಿ ಎಲ್ಲ ಚಿಕನ್ ಇದೆ ಅಲ್ಲ ಅಂತ ಎಗ್ ಫ್ರೈಡ್ ರೈಸ್ ನಾವು ತೊಗೊಂಡಿದ್ದು. ಬಟ್ ಲಾಲಿಪಾಪ್ ಮಾತ್ರ ಸಖತ್ತಾಗಿ ಜ್ಯೂಸಿಯಾಗಿತ್ತು ಗೊತ್ತಾ. ಸೊ ನಮ್ಮದು ಲೂಲು ಮಾಲಿಗೆ ಹೋಗಿದ್ದು ಈ ಥರ ಆಯಿತು. ಸೊ ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಅನ್ಕೋತೀನಿ. ಮುಂದಿನ ವಿಡಿಯೋಲ್ಲಿ ಒಂದು ಒಳ್ಳೆ ಕಂಟೆಂಟ್ ಒಂದಿಗೆ ನಾನು ನಿಮ್ಮೆಲ್ರಿಗೂ ಜೊತೆ ಬರ್ತೀನಿ ಅಂತ ಹೇಳ್ತಾ, till then take care, have a nice day, bye bye. Please subscribe my channel, please please please. Bye bye.